ನಮಸ್ಕಾರ ಸ್ನೇಹಿತರೆ, ಭಾರತದ ನೆರೆ ರಾಷ್ಟ್ರ, ನಮ್ಮ ಪಕ್ಕದ ರಾಷ್ಟ್ರ ಅಫ್ಘಾನಿಸ್ತಾನದಲ್ಲಿ ಪ್ರಕೃತಿ ದೊಡ್ಡ ವಿನಾಶವನ್ನು ಮಾಡಿದೆ. ಪೂರ್ವ ಅಫ್ಘಾನಿಸ್ತಾನದ ಭಾಗದಲ್ಲಿ ಒಂದರ ಹಿಂದೊಂದು ಸರಣಿ ಭೂಕಂಪ ಉಂಟಾಗ್ತಾ ಇದ್ದು ಇದುವರೆಗೂ ಏಳ್ನೂರಕ್ಕೂ ಅಧಿಕ ಜನರ ಪ್ರಾಣ ಹೋಗಿದೆ. ಈ ವಿಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ಹೇಳ್ತಿರೋದು, ಇದು ನಿಮ್ಮ ಹತ್ರ ಬರುವಷ್ಟರಲ್ಲಿ ಇನ್ನೂ ಜಾಸ್ತಿ ಆಗಿರ್ಬೋದು, ಜೊತೆಗೆ ನೀವು ನೋಡುವಷ್ಟರಲ್ಲಿ ಇನ್ನೂ ಜಾಸ್ತಿ ಆಗಿರ್ಬೋದು. ಅಷ್ಟು ದೊಡ್ಡ ವಿನಾಶ ಆಗಿದೆ. ಆದರೆ ಪರಿಸ್ಥಿತಿ ಏನು ಅಂದರೆ, ಗಾಯಗೊಂಡವರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೂ ಫೆಸಿಲಿಟಿ ಇಲ್ಲ. ಮಹಿಳೆಯರು ಡಾಕ್ಟರ್ಗಳಾಗಂಗಿಲ್ಲ, ನರ್ಸ್ಗಳಾಗಂಗಿಲ್ಲ, ಮನೇಲೇ ಇರಬೇಕು ಅಂತ ಹೇಳಿ ರೂಲ್ಸ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕೂ ಯಾರೂ ಇಲ್ಲದ ಪರಿಸ್ಥಿತಿ ಇದೆ. ವಿಚಿತ್ರ ಸನ್ನಿವೇಶ ಅಫ್ಘಾನಿಸ್ತಾನದಲ್ಲಿ ನಿರ್ಮಾಣ ಆಗಿದೆ. ಭಾರಿ ಮಾನವೀಯ ಬಿಕ್ಕಟ್ಟು ಉಂಟಾಗಿದೆ. ಒಟ್ಟೊಟ್ಟಿಗೆ ಕೆಲವೇ ಗಂಟೆಗಳ ಅವಧಿಯಲ್ಲಿ ಹದಿಮೂರು ಸಲ ಭೂಕಂಪ ಆಗಿದೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದೆ. ಸಾವಿರಾರು ಜನ ಗಾಯಗೊಂಡಿದ್ದಾರೆ. ಕೆಲ ಕಡೆ ಊರಿಗೆ ಊರೇ ನಾಶ ಆಗಿದೆ. ಅನೇಕ ಜನವಸತಿ ಕಟ್ಟಡಗಳು ನೆಲಸಮ ಆಗಿವೆ. ಜನ ನೆಲದ ಅಡಿಯಲ್ಲಿ ಸಿಲುಕು ಹಾಕೊಂಡು ಒದ್ದಾಡ್ತಿದ್ದಾರೆ. ಇಡೀ ವಿಶ್ವ ಈಗ ಅಫ್ಘಾನಿಸ್ತಾನದ ಕಡೆಗೆ ಆತಂಕದಿಂದ ನೋಡ್ತಾ ಇದೆ. ಬನ್ನಿ ಸ್ವಲ್ಪ ಕ್ವಿಕ್ ಆಗಿ ಅದ್ರ ಬಗ್ಗೆ ಅಪ್ಡೇಟ್ ಪಡ್ಕೊಂಡ್ಬಿಡೋಣ. ಭಾನುವಾರ ತಡರಾತ್ರಿಯಿಂದ ಸೋಮವಾರ ಬೆಳಗಿನ ಜಾವ ತನಕ ಕಂಪನಗಳು ಆಗ್ತಾನೆ ಬಂದಿವೆ. ಅಫ್ಘಾನಿಸ್ತಾನದ ಪೂರ್ವ ಭಾಗದ ನೂರ್ಗುಲ್, ಸೋಕಿ, ವತ್ಪುರ್, ನಿಮ್ಮ ಮ್ಯಾಪಲ್ಲೂ ಕೂಡ ನೋಡ್ಬೋದು ಯಾವ ಭಾಗ ಇವೆಲ್ಲ ಪೂರ್ವ ಭಾಗ ಅಂತ ಹೇಳಿದ್ರೆ. ಆಮೇಲೆ ಮನೋಗಿ, ಛತ್ಪರ್ರೆ ಮತ್ತು ಪಾಕಿಸ್ತಾನದ ಕೆಲ ಭಾಗದಲ್ಲೂ ಕೂಡ ಕಂಪನದ ಅನುಭವ ಆಗಿದೆ. ಅದರಲ್ಲೂ ಅಫ್ಘಾನಿಸ್ತಾನದ ಕುನಾರ್ ಪ್ರಾವಿನ್ಸ್ನಲ್ಲಿ ಪಾಕಿಸ್ತಾನಕ್ಕೆ ಅಂಟಿಕೊಂಡಿರೋ ಈ ಜಾಗದಲ್ಲಿ ಭಾರಿ ಅನಾಹುತ ಆಗಿದೆ. ಅಮೆರಿಕದ ಜಿಯಾಲಜಿಕಲ್ ಸರ್ವೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಜಲಾಲಾಬಾದ್ನಿಂದ ಇಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿ ಕಂಪನದ ಕೇಂದ್ರ ಪತ್ತೆಯಾಗಿದೆ. ಮೊದಲ ಕಂಪನ ಸ್ಥಳೀಯ ಕಾಲಮಾನ ಭಾನುವಾರ ರಾತ್ರಿ ಹನ್ನೊಂದು ಮೂವತ್ತ್ಮೂರರ ವೇಳೆಗೆ ಉಂಟಾಗಿದೆ. ಎರಡನೇ ಕಂಪನ ಹನ್ನೊಂದು ನಲವತ್ತಾರಕ್ಕೆ ಉಂಟಾಗಿದೆ. ಮೊದಲ ಕಂಪನದ ಕೇಂದ್ರಬಿಂದು ಭೂ ಮೇಲ್ಮೈನಿಂದ ಜಸ್ಟ್ ಎಂಟು ಕಿಲೋಮೀಟರ್ ಆಳದಲ್ಲಿ ಆಗಿದೆ. ಹೀಗಾಗಿ ಈ ಕಂಪನ ಅತ್ಯಂತ ಅಪಾಯಕಾರಿ ಅನಾಹುತವಾಗಿ ಪರಿಣಾಮಗಳನ್ನು ಉಂಟು ಮಾಡಿದೆ ಅಫ್ಘಾನಿಸ್ತಾನದಲ್ಲಿ. ಯಾಕಂದರೆ ಭೂಮಿಯ ಕಡಿಮೆ ಆಳದಲ್ಲಿ ಸಂಭವಿಸಿದ ಕಂಪನಗಳು ತುಂಬ ಅಪಾಯಕಾರಿ. ಮೇಲ್ಮೇಲಕ್ಕೆ ಕಂಪನಗಳಾದಷ್ಟು ಅಪಾಯಕಾರಿ. ಇವು ಕಡಿಮೆ ಎನರ್ಜಿ ರಿಲೀಸ್ ಮಾಡಿದ್ರೂ ಕೂಡ ಭೂಮಿ ಸಿಕ್ಕಾಪಟ್ಟೆ ಶೇಕಾಗುತ್ತೆ. ಹೀಗಾಗಿ ಇಲ್ಲಿ ದೊಡ್ಡ ಹಾನಿಯಾಗಿದೆ. ಏನು ಮೊದಲ ಕಂಪನದ ನಂತರ ಮತ್ತೆ ಕನಿಷ್ಠ ಹನ್ನೆರಡು ಬಾರಿ ಕಂಪಿಸಿದೆ ಭೂಮಿ. ಈ ಭಾಗದ ಸುತ್ತ ಭೂಮಿ ಕಂಪನದ ಅನುಭವ ಆಗಿದೆ. ಭೂಕಂಪನದಿಂದ ಸಾವು ಮತ್ತು ಗಾಯಗೊಂಡವರ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದೆ. ಅಫ್ಘಾನಿಸ್ತಾನದ ಆರೋಗ್ಯ ಸಚಿವ ಶರಾಫತ್ ಜಮಾನ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ಸಾಕಷ್ಟು ಪ್ರದೇಶಗಳಿಗೆ ರೆಸ್ಕ್ಯೂ ಟೀಮ್ ರೀಚ್ ಆಗೋದಕ್ಕೂ ಸಾಧ್ಯ ಆಗಿಲ್ಲ. ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಟ್ಟಿದ್ದಾರೆ ಜನರನ್ನ. ನಾವಿರೋದು ಆಳಕ್ಕೆ ಮಾತ್ರ, ಅನಾಹುತ ಆದರೆ ನಿಮ್ಮ ನಿಮ್ಮ ಜವಾಬ್ದಾರಿ ಅನ್ನೋ ಥರದಲ್ಲಿ ತಾಲಿಬಾನ್ ಗೌರ್ಮೆಂಟ್ ಇದೆ ಅಲ್ಲಿ. ಅವ್ರ ಹತ್ರ ಶಕ್ತಿನೂ ಇಲ್ಲ, ರಕ್ಷಣಾ ಕಾರ್ಯಾಚರಣೆ ಮಾಡೋಕ್ಕೆ ವ್ಯವಸ್ಥೆನೂ ಕೂಡ ಇಲ್ಲ. ಅವರೇ ಹೇಳ್ಕೊಂಡಿದ್ದಾರೆ ನಮ್ಮ ಪರಿಸ್ಥಿತಿ ಬಹಳ ಕ್ರಿಟಿಕಲ್ ಆಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಇದೇ ಕುನಾರ್ ಪ್ರಾಂತ್ಯದ ನುರ್ಗಲ್ ಜಿಲ್ಲೆಯಲ್ಲಿ ನೂರಾರು ಜನರು ಪ್ರಾಣ ಕಳ್ಕೊಂಡಿರುವ ಸಾಧ್ಯತೆ ಇದೆ. ಈ ಭಾಗದ ಕೆಲ ಹಳ್ಳಿಗಳು ಸಂಪೂರ್ಣ ನಾಮಾವಶೇಷ ಆಗಿವೆ. ಇನ್ನು ಮಜರ್ರೆ ದಾರಾದಲ್ಲಿ ಆ ಗ್ರಾಮದಲ್ಲಿ ಡಜನ್ ಗಟ್ಟಲೆ ಸಾವು ಸಂಭವಿಸಿರೋ ಸುದ್ದಿ ಬರ್ತಾ ಇದೆ. ಅಲ್ಲಿ ನೂರಾರು ಕುಸಿದ ಮನೆಗಳು ಕೂಡ ಕಂಡು ಬಂದಿವೆ. ಇನ್ನು ಭೂಕಂಪನದ ಬೆನ್ನಲ್ಲೇ ಈ ಭಾಗದಲ್ಲಿ ಭಾರೀ ಮಳೆ ಶುರುವಾಗಿದೆ. ಇದರಿಂದ ಕುನಾರ್ನಲ್ಲಿ ರಸ್ತೆಗಳು ಮುಚ್ಚಿ ಹೋಗಿವೆ. ಅನೇಕ ಪ್ರದೇಶಗಳಿಗೆ ಬೇಗ ರೀಚ್ ಆಗೋಕೆ ಸಾಧ್ಯ ಆಗಿಲ್ಲ.
ಇನ್ನು ನಂಗರ್ಹಾರ್ ಪ್ರಾಂತ್ಯದಲ್ಲಿ ಹನ್ನೆರಡು ಜನರ ಪ್ರಾಣ ಹೋಗಿದೆ, ಇನ್ನೂರೈವತ್ತು ಜನ ಗಾಯಗೊಂಡಿದ್ದಾರೆ. ಹಾಗೆ ದರೈನೂರು ಜಿಲ್ಲೆಯಲ್ಲಿ ಕನಿಷ್ಠ ಒಂಬತ್ತು ಜನ ಪ್ರಾಣ ಕಳ್ಕೊಂಡಿರೋ ವರದಿಯಾಗಿದೆ. ಲಗ್ಮನ್ ಪ್ರಾಂತ್ಯದಲ್ಲೂ ಕೂಡ ಭಾರಿ ಹಾನಿಯಾಗಿದೆ. ಈ ಭೂಕಂಪದ ಬೆನ್ನಲ್ಲೇ ಅನೇಕರು ಅಫ್ಘಾನಿಸ್ತಾನದ ಪರಿಸ್ಥಿತಿ ಬಗ್ಗೆ, ಗಾಯಗೊಂಡವರ ಪರಿಸ್ಥಿತಿ ಬಗ್ಗೆ ಏನು ಕತೆ, ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ಆತಂಕ ಹೊರಹಾಕಿದ್ದಾರೆ. ತುಂಬ ಜನಕ್ಕೆ ತುರ್ತು ಸಹಾಯದ ಅವಶ್ಯಕತೆ ಇದೆ. ಬ್ಲಡ್ ಡೊನೇಷನ್, ರಕ್ತದಾನ ತುಂಬ ಜನ ಈಗ ಮಾಡಬೇಕಾಗಿ ಬರುತ್ತೆ. ತಗೊಳ್ಳಿಕ್ಕೆ ವ್ಯವಸ್ಥೆ ಬೇಕಾಗುತ್ತೆ, ಸ್ಟೋರೇಜಿಗೆ ವ್ಯವಸ್ಥೆ ಬೇಕಾಗುತ್ತೆ, ಅದನ್ನು ಸಾಗಿಸ್ಲಿಕ್ಕೆ ವ್ಯವಸ್ಥೆ ಬೇಕಾಗುತ್ತೆ. ಅದು ಯಾವುದಕ್ಕೂ ಸಂಪನ್ಮೂಲ ಇಲ್ಲ ಅಲ್ಲಿ. ಯುವಕರು ದಾನ ಮಾಡ್ತೀವಿ ಅಂತ ಬಂದರೂ ಕೂಡ ರಿಸೀವ್ ಮಾಡೋಕೆ, ಚಿಕಿತ್ಸೆ ಕೊಡೋಕೆ ವೈದ್ಯರು ಸಂಪನ್ಮೂಲ ಇಲ್ಲ. ತಾಲಿಬಾನ್ನ ನಿರ್ಬಂಧದಿಂದಾಗಿ ಮಹಿಳಾ ವೈದ್ಯರು, ನರ್ಸ್ಗಳು ಯಾರು ಕೆಲಸ ಮಾಡೋಂಗಿಲ್ಲ ಅಂತ ಹೇಳಿ ಅವ್ರನ್ನ ಓಡಿಸ್ಬಿಟ್ಟಿದ್ದಾರೆ ತಾಲಿಬಾನ್ನವರು. ಅವ್ರಿಗೆ ಈಗಿರೋರು ಬಿಡಿ, ಮನೇಲಿ ಕೂರಬೇಕು ವಾಪಸ್ ಹೋಗಿ. ಜೊತೆಗೆ ಹೊಸದಾಗಿ ಹೆಣ್ಣು ಮಕ್ಕಳು, ನೀವು ಪ್ರೈಮರಿ ಸ್ಕೂಲ್ ಸಾಕು, ಆಮೇಲೆ ಎಜುಕೇಷನ್ ಕೂಡ ಪಡ್ಕೊಳ್ಳೋದು ಬೇಡ, ನಿಮಗೆ ಕಷ್ಟ, ನೀವು ಸ್ಕೂಲಿಗೆಲ್ಲ ಬಂದುಬಿಟ್ರೆ ನಿಮಗೆ ಅದಾಗ್ಬಿಡುತ್ತೆ, ನಿಮಗೆ ಇದಾಗ್ಬಿಡುತ್ತೆ, ನೀವು ಸೇಫ್ ಇಲ್ಲ, ನೀವು ಮನೇಲೇ ಇರಬೇಕು ಅಂಥೇಳಿ ಅವ್ರ ಮೇಲೆ ರೂಲ್ಸ್ ಮಾಡಿಬಿಟ್ಟಿದ್ದಾರೆ. ಆವಾಗಲೇ ಕೇಳಿದರು, ಜಗತ್ತು ಕೇಳಿತ್ತು, ನೀವು ಮಹಿಳೆಯರನ್ನ ಈ ರೀತಿ ಪ್ರೈಮರಿ ಎಜುಕೇಷನ್ ಕೂಡ ಸರಿಯಾಗಿ ಕೊಡದೆ ಮನೇಲಿ ಕೂಡ ಹಾಕಿದ್ರೆ ನೆಕ್ಸ್ಟ್ ಡೆಲಿವರಿ ಯಾರು ಮಾಡ್ತಾರೆ, ಹೆರಿಗೆ ಯಾರು ಮಾಡ್ತಾರೆ ಲೇಡೀಸ್ಗೆ? ಅಲ್ಲಿ ವೈದ್ಯರೆಲ್ಲ ಪುರುಷರು ಮಾಡ್ತೀರಾ, ಅದು ಓಕೆನಾ ನಿಮಗೆ ಅನ್ನೋ ಪ್ರಶ್ನೆನ ಜಗತ್ತು ಕೇಳಿತ್ತು. ಅದು ಬಿಡಿ, ತಾಲಿಬಾನ್ನ ಮೂರ್ಖತನಕ್ಕೆ ಅದೊಂದು ನೇರವಾಗಿ ಒಂದು ಅವರಿಗೆ ಚುಚ್ಚುವಂಥ ಒಂದು ಪ್ರಶ್ನೆ ಕೇಳಲಾಗಿತ್ತು, ಅವಾಗ ಜಗತ್ತು ಕೇಳಿತ್ತು. ಈಗ ನೋಡಿ, ಅಲ್ಲಿ ನರ್ಸ್ಗಳಿಲ್ಲ, ಶುಶ್ರೂಷೆ ಮಾಡೋದು ಯಾರು, ಸಿಬ್ಬಂದಿ ಇಲ್ಲ ಸರಿಯಾಗಿ, ಇಷ್ಟು ದೊಡ್ಡ ವಿನಾಶ ಆಗಿದೆ. ಟ್ರೀಟ್ಮೆಂಟ್ ಕೊಡೋಕ್ಕೆ, ಅವ್ರಿಗೆ ಕೇರ್ ಮಾಡೋಕ್ಕೆ ವ್ಯವಸ್ಥೆನೇ ಇಲ್ಲ. ಹೀಗಾಗಿ ಇಡೀ ಅಫ್ಘಾನಿಸ್ತಾನದಾದ್ಯಂತ ಹುಡುಕಿ ಇರೋ ಎರಡು ಮೂರು ಹೆಲಿಕಾಪ್ಟರ್ ಹಿಡ್ಕೊಂಡು ಅದರಲ್ಲೇ ಅವರು ಏರ್ ಲಿಫ್ಟ್ ಎಲ್ಲ ಮಾಡ್ತಾ ಇದ್ದಾರೆ. ಈ ಗಾಯಗೊಂಡಿರೋರ ಸಂಖ್ಯೆ ಜಾಸ್ತಿ ಇರೋ ಜಾಗಕ್ಕೆ, ಈ ಭೂಕಂಪ ಎಲ್ಲ ಆಗಿರೋ, ಜಾಸ್ತಿ ಹಾನಿಯಾಗಿರೋ ಜಾಗಕ್ಕೆ ಅಂತ ಪರಿಸ್ಥಿತಿ ಅವ್ರದ್ದಿದೆ. ಇನ್ನು ಕುನಾರ್ ಭಾಗದಲ್ಲಿ ರಕ್ಷಣಾ ಕಾರ್ಯಾಚರಣೆ ಜೋರಾಗಿ ಶುರುವಾಗಿದೆ. ಬೇರೆ ಕಡೆಯಿಂದ ಮೂವತ್ತೈದು ಹೆಲಿಕಾಪ್ಟರ್ ತಂದು ಇಲ್ಲಿಂದ ಜನರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಈ ಮಾಜರ್ ವ್ಯಾಲಿ ಅನ್ನೋ ಕಡೆ ನೂರಾರು ಜನರು ಮಣ್ಣಿನಡಿ ಹೂತು ಹೋಗಿದ್ದಾರೆ ಅಂತ ಕೂಡ ಅಲ್ ಜಜೀರಾ ವರದಿ ಮಾಡಿದೆ. ನೂರಾರು ಜನರು, ಲೆಕ್ಕನೇ ಇಲ್ಲ, ಇನ್ನು ಗೊತ್ತಾಗಬೇಕು ಎಷ್ಟು ಜನ ಹೋಗಿದ್ದಾರೆ ಅಂತ ಹೇಳಿ. ಇನ್ನು ಈ ಕಂಪನದ ಎಫೆಕ್ಟ್ ಪಾಕಿಸ್ತಾನಕ್ಕೂ ಕೂಡ ತಾಗಿದೆ. ಪಾಕ್ನ ಖೈಬರ್ ಪಖ್ತೂನ್ಖ್ವಾ ಭಾಗದಲ್ಲಿ ಪರ್ವತ ಪ್ರದೇಶಗಳಲ್ಲಿರೋ ಮನೆಗಳಿಗೆ ಕೆಸರು ಮತ್ತು ಕಲ್ಲುಗಳು ಬಂದು ಅಪ್ಪಳಿಸಿವೆ. ಪಾಕಿಸ್ತಾನದಲ್ಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ಶುರು ಮಾಡಲಾಗಿದೆ. ಹಲವರು ಅಲ್ಲಿ ಪ್ರಾಣ ಕಳ್ಕೊಂಡಿರೋ ಲೆಕ್ಕಾಚಾರ ಇದೆ. ಇನ್ನಷ್ಟೇ ಸ್ಪಷ್ಟ ಚಿತ್ರಣ ಸಿಗಬೇಕು. ಈ ಭೀಕರ ಪ್ರಕೃತಿ ವಿಕೋಪಕ್ಕೆ ವಿಶ್ವಸಂಸ್ಥೆಯ ಮುಖ್ಯಸ್ಥ ಸೇರಿ ಅನೇಕರು ಆಘಾತ ವ್ಯಕ್ತಪಡಿಸಿದ್ದಾರೆ. ತುರ್ತು ಪರಿಹಾರ ಕೊಟ್ಟಿದೆ ವಿಶ್ವಸಂಸ್ಥೆ, ನಾವು ಎಷ್ಟಾಗುತ್ತಷ್ಟು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದೆ. ಇನ್ನು ಅಫ್ಘಾನಿಸ್ತಾನದಲ್ಲಿ ಪದೇ ಪದೇ ಭೂಕಂಪ ಆಗ್ತಾ ಇದೆ. ಯಾಕೆ ಕಾರಣ ಏನು, ಅಲ್ಲೇ ಯಾಕೆ ಪದೇ ಪದೇ ಆಗ್ತಿದೆ? ಮುಖ್ಯ ಕಾರಣ ಅಫ್ಘಾನಿಸ್ತಾನದ ಇರೋ ಏನು ಆ ಭೂ ರಚನೆ ಇದೆ, ಭೂ ಪ್ರದೇಶದ ರಚನೆ ಏನಿದೆ ಅದು ಮುಖ್ಯ ಕಾರಣ. ಸ್ನೇಹಿತರೆ, ಅಫ್ಘಾನಿಸ್ತಾನ ಇಂಡಿಯನ್ ಪ್ಲೇಟ್ ಮತ್ತು ಯುರೇಷಿಯನ್ ಪ್ಲೇಟ್ ಎರಡು ಭೂ ಫಲಕಗಳು ಪರಸ್ಪರ ಸಂಧಿಸೋ ಜಾಗದಲ್ಲಿದೆ. ಅಲ್ಲಿ ಘರ್ಷಣೆ ಆದಾಗಲೆಲ್ಲ ಅಫ್ಘಾನಿಸ್ತಾನ ಅಲುಗಾಡುತ್ತೆ. ಇಲ್ಲಿ ಇಂಡಿಯನ್ ಪ್ಲೇಟ್ ನಿರಂತರವಾಗಿ ಉತ್ತರಕ್ಕೆ ಚಲಿಸ್ತಾ ಇರುತ್ತೆ, ಹಾಗೆ ಯುರೇಷಿಯನ್ ಪ್ಲೇಟ್ನ ಮುಂದಕ್ಕೆ ತಳ್ತಾ ಇರುತ್ತೆ. ಸೊ ಈ ಭೂ ಫಲಕಗಳ ನಿರಂತರ ಚಲನೆಯಿಂದ, ಅಲ್ಲಾಗೋ ಘರ್ಷಣೆಯಿಂದ ಅಫ್ಘಾನಿಸ್ತಾನದ ಭಾಗದಲ್ಲಿ ಹಿಂದೂಕುಷ್ ಪರ್ವತ ಮತ್ತು ಪಾಮಿರ್ ಪರ್ವತ ಶ್ರೇಣಿಗಳಲ್ಲಿ ಬಹಳ ಸಮಸ್ಯೆ ಆಗುತ್ತೆ. ಈ ಪರ್ವತ ಶ್ರೇಣಿಗಳ ನಿರ್ಮಾಣ ಆಗಿರೋದೇ ಈ ಭೂಫಲಕಗಳು ಚಲಿಸಿ ಒಂದಕ್ಕೊಂದು ಒತ್ತಿ ಅಲ್ಲಿ ಮೇಲೆದ್ದಿರೋದು ಪರ್ವತ ಶ್ರೇಣಿಗಳು. ಇದ್ರ ಜೊತೆಗೆ ನಿರಂತರ ಟೆಕ್ಟಾನಿಕ್ ಪ್ಲೇಟ್ಗಳ ಚಲನೆ ಭೂಮಿಯ ಆಳದಲ್ಲಿ ಅತ್ಯಂತ ಹೆಚ್ಚಿನ ಸ್ಟ್ರೆಸ್ನ ಉಂಟು ಮಾಡ್ತಾನೆ ಇರುತ್ತೆ. ಅದರಿಂದ ಕಂಪನಗಳಾಗ್ತಾನೆ ಇರುತ್ತೆ. ಇನ್ನು ಅಫ್ಘಾನಿಸ್ತಾನದಲ್ಲಿ ಹೆಚ್ಚಿನ ಫಾಲ್ಟ್ ಲೈನ್ಗಳಿದ್ದಾವೆ. ಫಾಲ್ಟ್ ಲೈನ್ ಅಂದರೆ ಭೂಪದರದಲ್ಲಿನ ಕ್ರ್ಯಾಕ್ಸ್. ಇವುಗಳು ಭೂಮಿ ಆಳದಲ್ಲಿ ಕಂಪನ ಆದಾಗ ಹೆಚ್ಚಿನ ಎನರ್ಜಿಯನ್ನು ಮೇಲ್ಮೈಗೆ ಟ್ರಾನ್ಸ್ಫರ್ ಮಾಡಿಬಿಡ್ತವೆ. ಇದರಿಂದಲೂ ಕಡಿಮೆ ತೀವ್ರತೆಯ ಕಂಪನ ಉಂಟಾದರೂ ಕೂಡ ಭೂಮಿಯ ಮೇಲ್ಮೈನಲ್ಲಿ ಭಾರೀ ಪ್ರಮಾಣದ ಮನುಷ್ಯ ನಿರ್ಮಿತ ರಚನೆಗಳು ಉದುರು ಹೋಗ್ತವೆ, ಸಾವು ನೋವು ಉಂಟಾಗತ್ತೆ. ಇದರ ಜೊತೆಗೆ ಮಿಲಿಯನ್ ಮಿಲಿಯನ್ ವರ್ಷಗಳಿಂದಲೂ ಅಫ್ಘಾನಿಸ್ತಾನ ಇರೋ ಪ್ರದೇಶ ಭೂಕಂಪನದ ಸಕ್ರಿಯ ಪ್ರದೇಶ. ಎಲ್ಲ ಕಾರಣಗಳಿಂದ ಇಲ್ಲಿ ಆಗಾಗ ಭೂಮಿ ಅಲುಗಾಡ್ತಾನೆ ಇರುತ್ತೆ. ಇನ್ನು ಸ್ನೇಹಿತರೆ, ಈಗ ಭಾರತವು ಕೂಡ ಸಹಾಯ ಮಾಡೋ ನಿರೀಕ್ಷೆ ಇದೆ ಅಫ್ಘಾನಿಸ್ತಾನಕ್ಕೆ. ಭಾರತದ ವಿದೇಶಾಂಗ ಇಲಾಖೆ ಆಘಾತ ವ್ಯಕ್ತಪಡಿಸಿದೆ. India will extend assistance in this hour of need. Our condolences to the families of the victims and our prayers for early recovery of the injured ಅಂತ ವಿದೇಶಾಂಗ ಇಲಾಖೆ ಹೇಳಿದೆ. ನಾವು ಸಂತಾಪ ಸೂಚಿಸ್ತೀವಿ, ಸಹಾಯವನ್ನು ಮಾಡ್ತೀವಿ, ಈ ತುರ್ತು ಸಮಯದಲ್ಲಿ ನಾವು ಸಹಾಯವನ್ನು ಮಾಡ್ತೀವಿ, ಅವರಿಗೆ ಹೆಲ್ಪ್ ಮಾಡ್ತೀವಿ ಅಂತ ಭಾರತ ಘೋಷಿಸಿದೆ. ಜೊತೆಗೆ ಗಾಯಗೊಂಡವರು ಬೇಗ ರಿಕವರ್ ಆಗಲಿ ಅಂತ ಪ್ರೇ ಮಾಡ್ತೀವಿ ಅಂತಲೂ ಭಾರತ ಹೇಳಿದೆ. ಬರೀ ಭಾರತ ಮಾತ್ರ ಅಲ್ಲ, ಈ ರೀತಿ ಪ್ರಕೃತಿ ವಿಕೋಪ ಆಗಿ ಬಹಳ ದೊಡ್ಡ ವಿನಾಶಗಳು ಆದಂಥ ಟೈಮ್ನಲ್ಲಿ ಎಲ್ಲ ರಾಷ್ಟ್ರಗಳು ಯಾವುದೇ ರಾಷ್ಟ್ರಕ್ಕಾದರೂ ಕೂಡ ಹೆಲ್ಪ್ ಮಾಡಬೇಕಾಗತ್ತೆ ಮನುಷ್ಯತ್ವದ ದೃಷ್ಟಿಯಿಂದ. ಅವ್ರಿಗೆ ಮನುಷ್ಯತ್ವ ಇಲ್ಲ, ಅವ್ರ ಮನುಷ್ಯತ್ವ ತೋರಿಸ್ತಿಲ್ಲ ಅಂತ ನಾವು ಹಾಗೆ ಮಾಡಿದ್ರೆ ಅರ್ಥನೇ ಇರೋದಿಲ್ಲ. ಅಟ್ಲೀಸ್ಟ್ ನಾವು ಹೆಲ್ಪ್ ಮಾಡೋ ಮೂಲಕ ಆದರೂ ಕೂಡ ಮನುಷ್ಯತ್ವವನ್ನು ಅವರಿಗೆ ರೂಢಿಸ್ಲಿಕ್ಕೆ, ಅವರಿಗೆ ಅದರ ಅರ್ಥ ಮಹತ್ವ ಗೊತ್ತಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅವಾಗ ನಾವು ಹೆಲ್ಪ್ ಮಾಡಿದಾಗ, ನಾವು ಮನುಷ್ಯತ್ವ ತೋರಿಸಿದಾಗಲಾದರೂ ಕೂಡ ಅವ್ರು ಕಲ್ತ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಸ್ನೇಹಿತರೆ, ಅಫ್ಘಾನಿಸ್ತಾನದಲ್ಲಿ ಪರಿಸ್ಥಿತಿ ಬೇಗ ಸುಧಾರಿಸಲಿ, ಅಲ್ಲಿನ ಜನ ಬೇಗ ಈ ಅನಾಹುತದಿಂದ ಹೊರಗೆ ಬರೋಕ್ಕೆ ಸಾಧ್ಯ ಆಗಲಿ ಅಂತ ನಾವು ಕೂಡ ಆಶಿಸೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.